ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು HomeMade Kurkure Recipeನ ಮಾಡೋದನ್ನು ನೋಡೋಣ. ಬಾಯಿಗಿಟ್ರೆ ಕರಗುವಷ್ಟು ಪಳ್ಳದಂಥ ಕುರ್ಕುರೆನ ನಾವು ಯಾವ ರೀತಿ ಮಾಡೋದಂತ ನೋಡ್ಕೊತ ಹೋಗೋಣ. ಹೊರಗಡೆ ಯಾವ ರೀತಿ ಸಿಗ್ತಾವಲ್ಲ ಅದೇ ರೀತಿನ ಟೇಸ್ಟ್ ಬರುವಂಥ ಕುರ್ಕುರೆಯನ್ನು ನಾವು ಮನ್ಯಾಗ ಮಾಡಿಕೊಂಡು ಇದರ ರುಚಿ ನೋಡ್ಬೋದು ನೋಡ್ರಿ. ಮನ್ಯಾಗ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ದಿಯಾಗಿಯೂ ಇರ್ತೈತಿ, ಮಕ್ಕಳು ಕೂಡ ಇದನ್ನ ಕೊಡ್ಬೋದು ನೋಡ್ರಿ. ಬರ್ರಿ ಇವಾಗ HomeMade Kurkure Recipeನ ಯಾವ ರೀತಿ ಮಾಡೋದು ಅಂತ ನೋಡ್ಕೊತ ಹೋಗೋಣ. ಇವಾಗ ನೋಡ್ರಿ, ನಾನು ಒಂದು ಬಟ್ಲು ಆಗೋಷ್ಟು ರೇಷನ್ ಅಕ್ಕಿನ ತೊಗೊಂಡೇನಿ. ನಾವೊಂದು ಈ ಅಳತಿ ಒಳಗೆ ತೊಗೊಂಡೆ ನಾನು ರೇಷನ್ ಅಕ್ಕಿನ. ನೀವು ಯಾವುದಾದ್ರೂ ಒಂದು ಬಟ್ಲನ ತೊಗೋಬೋದು ನೋಡ್ರಿ. ಯಾಕಂದ್ರೆ ಈ ಒಂದು ಮೆಜರ್ಮೆಂಟ್ನಾಗ ನಾವು ನೀರನ್ನು ಹಾಕಬೇಕಾಕೈತಿ, ಅದಕ್ಕೆ ಒಂದು ಅಳತೆ ನೀವು ತೊಗೋಬೇಕಾಕೈತಿ. ನಾವೊಂದು ಈ ಅಳತಿ ಒಳಗೆ ಅಕ್ಕಿ ತೊಗೊಂಡೇನಿ. ಈಗ ಇದನ್ನ ಒಂದು 3ರಿಂದ 4 ಸಲ ತೊಳ್ಕೊಂಬರ್ತೀನಿ. ರೇಷನ್ ಅಕ್ಕಿ ಆಗಿದ್ರಿಂದ ಒಂದು 4 ಸಲ ತೊಳ್ಕೊಬೇಕಾಕೈತಿ ರೀ. ಇವಾಗ ನೋಡಿರಿ ತೊಳ್ಕೊಂಡಿದ್ದು ಆಯ್ತು. ಇವಾಗ ಇದಕ್ಕೆ ನೀರನ್ನು ಹಾಕೊಂಬಿಡೋಣ. ನೀರನ್ನು ಹಾಕಿದ್ನ 6ರಿಂದ 8 ಗಂಟೆ ನೆನೆ ಹಾಕಿ ಬಿಟ್ಬಿಡೋಣ ರೀ. ಸ್ವಲ್ಪ ಚಲೋ ತಂಗ ನೆನಿಬೇಕು. ಎಷ್ಟು ನೆನಿತಾವಲ್ಲ ಅಷ್ಟು ಕುರುಕುರಿ ಪಳ್ಳಾಗಿ ಬರ್ತಾವೆ ನೋಡ್ರಿ. ಈಗ ನಮ್ಮ ಮುಚ್ಚಳ ಮುಚ್ಚಿ ಒಂದು 6ರಿಂದ 8 ಗಂಟೆ ನೆನೆಯಾಕ ಬಿಟ್ಬಿಡೋಣ ರೀ. ಇವಾಗ ನೋಡ್ರಿ, ಒಂದು 6ರಿಂದ 8 ಗಂಟೆ ನೆನ್ಕೊಂಡಿದ್ದು ಆಯ್ತು. ಇವಾಗ ಚಲೋ ತಂಗ ನೆಂದಾವ್ರಿ ಅಕ್ಕಿ ಇವಾಗ ಈ ರೀತಿ. ಈಗ ಇನ್ನೊಂದು ಸಲ ಇದನ್ನ ತೊಳ್ಕೊಂಡು ಇದನ್ನ ಸೈಡಿಗೆ ಇಟ್ಕೊಂಬಿಡೋಣ್ರಿ. ಈಗ ಒಂದು ಮಿಕ್ಸಿ ಮಾಡ್ಕೋಬೇಕಾಕತ್ ನೋಡ್ರಿ. ಒಂದು ಟೊಮೆಟೊ ಅಂತ ತೊಗೊಂಡೇನೆ ಇಲ್ಲಿಗ. ಇದನ್ನ ತೊಗೊಂಡು ಮೇಲಿನ ಗಟ್ಟಿ ಭಾಗ ಇರುತ್ತಲ್ಲ ಅದನ್ನ ತಕೊಂಬಿಡೋಣ. ತಗೊಂಡು ಇದನ್ನ 4 ಭಾಗ ಮಾಡಿ ಇದನ್ನ ಸಣ್ಣ ಜಾರ್ನಾಗ ಹಾಕೊಂಬಿಡೋಣ. ಹಾಕಿ ಇದು ನುಣ್ಣಗೆ ರುಬ್ಕೋಬೇಕಾಕೈತಿ ನೋಡ್ರಿ. ತರಿ ತರಿಯಾಗಿ ರುಬ್ಬಬಾರ್ದು, ಆದಷ್ಟು ಸಣ್ಣಗನ ರುಬ್ಕೋಬೇಕಾಕೈತಿ. ಈಗ ಒಂದು ಟೊಮೆಟೊನ ಹಾಕಿದ್ನಿ. ಇವಾಗ 1/4 ಚಮಚ ಜೀರಿಗೆ ಹಾಕ್ಕೊಂಡು, 1/4 ಚಮಚ ಅಜ್ವಾನ್ ಹಾಕ್ಕೊಂತೇನೆ ನೋಡ್ರಿ. ಒಂದು 1/4 ಚಮಚ ಆಗೋಷ್ಟು ಸೋಂಪು ಕಾಳು ಹಾಕ್ಕೊತೇನೆ. ಹಾಕಿ ನೀರನ್ನು ಹಾಕಿ ಇದನ್ನ ನೀಟಾಗನ ಸಣ್ಣಗೆ ರುಬ್ಕೋಬೇಕಾಕೈತಿ ನೋಡ್ರಿ. ಈಗ ನೋಡ್ರಿ ರುಬ್ಕೊಂಡಾಗಿದ್ದು ಆದಷ್ಟು ನುಣ್ಣಗೆ ರುಬ್ಕೊಂಡೆ ನಾನಿಲ್ಲೇ. ಇದೇ ರೀತಿಯೇ ರುಬ್ಕೋಬೇಕಾಕೈತಿ. ಈಗ ಒಂದು ಕುಕ್ಕರ್ ತೊಗೊಳೋಣ. ತೊಗೊಂಡು ಈಗೇನು ನಾವು ರುಬ್ಕೊಂಡು ಇಟ್ಕೊಂಡಿದ್ದಲ್ಲ ಟೊಮೆಟೊ ಜ್ಯೂಸನ್ನು ಇದಕ್ಕೆ ಹಾಕ್ಕೊಂಬಿಡೋಣ ರೀ. ಹಾಕಿ ಇದಕ್ಕೆ ನಾವು ಯಾವ ಅಳತೆ ಒಳಗೆ ಅಕ್ಕಿಯನ್ನು ತೊಗೊಂಡಿದ್ದಲ್ಲ ಅದ ಬಟ್ಲಿ ಒಳಗೆ 5 ಬಟ್ಲು ನೀರನ್ನು ಹಾಕ್ಕೊಂಡ್ಬಿಡೋಣ ರೀ. ಒಂದು ಬಟ್ಲು ಅಕ್ಕಿ ತೊಗೊಂಡ್ರೆ 5 ಬಟ್ಲು ನಾವು ನೀರನ್ನು ಹಾಕ್ಕೋಬೇಕಾಕೈತಿ. ಯಾಕಂದ್ರೆ ಇದು ಆದಷ್ಟು ಸಾಫ್ಟಾಗನ ನಾವು ಅನ್ನ ಮಾಡ್ಕೋಬೇಕಾಕೈತಿ ರೀ ಗ್ಯಾಸಿನ ಮೇಲೆ ಇಟ್ಟು. ಈಗ ನೋಡ್ರಿ, ನಾನು 5 ಬಟ್ಲ ನೀರು ಹಾಕ್ಕೊತೇನೆ. ಒಂದು ಬಟ್ಲಕ್ಕೆ 5 ಬಟ್ಲ ನೀರು ಹಾಕ್ಕೊತೇನೆ ಇದಕ್ಕೆ. ಈಗ ನೀರನ್ನು ಹಾಕ್ಕೊಂಡಿದ್ದಾಯ್ತು ನೋಡ್ರಿ. 5 ಬಟ್ಲ ನಾನು ನೀರು ಹಾಕ್ಕೊಂಡು ಈಗ ನಾವೇನು ನೆನೆಸ್ಕೊಂಡು ಇಟ್ಕೊಂಡಿದ್ದೆಲ್ಲ ಅಕ್ಕಿಯನ್ನು ಇವಾಗ ಹಾಕ್ಕೊಂಬಿಡೋಣ ರೀ. ಹಾಕಿ ಇದನ್ನ ಗ್ಯಾಸಿನ ಮೇಲೆ ಇಟ್ಟು ಒಂದು 4ರಿಂದ 5 ಸೀಟಿ ಮಾಡಿಸ್ಕೋಬೇಕಾಕೈತಿ ನೋಡ್ರಿ. ಸ್ವಲ್ಪ ಸಾಫ್ಟಾಗಿ ಕುದಿಸ್ಕೋಬೇಕಾದ್ರಿಂದ ಒಂದು 5 ಸೀಟಿಯರ ಮಾಡಿಸ್ಕೋಬೇಕಾಕೈತಿ. ಆದಷ್ಟು ಸಾಫ್ಟಾಗನ ಇದನ್ನ ಕುದಿಸ್ಕೋಬೇಕಾಕೈತಿ ನಾವು. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೇನೆ. ಅಕ್ಕಿ ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ನಿ. ಹಾಕಿ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಂಬರ್ತೇನೆ ನೋಡ್ರಿ.
ಈಗ ಕುಕ್ಕರನ್ನು ಮುಚ್ಚಳ ಮುಚ್ಚಿ ಒಂದು 5 ಸೀಟಿ ಮಾಡಕ್ಕೆ ಕುಕ್ಕರ್ ಈಗ ನೋಡ್ರಿ, ಈಗ ಲಿಡ್ ಮುಚ್ಚಿ ಬಿಡ್ತೇನೆ. ಮುಚ್ಚಿ ಒಂದು 5 ಸೀಟಿ ಮಾಡಿಸ್ಕೊಂಬಿಡೋಣ್ರಿ ಇದನ್ನ ಗ್ಯಾಸಿನ ಮೇಲಿಟ್ಟು. ಈಗ ನೋಡ್ರಿ, 5 ಸೀಟಿ ಮಾಡಿಸ್ಕೊಂಡಿದ್ದು ಆಗೈತಿ. ಇವಾಗ ನೋಡ್ರಿ, ಎಷ್ಟು ಸಾಫ್ಟಾಗಿನ ಬಂದೈತಿ. ಈಗ ಚಲೋ ತಂಗನ ಮುಗಿಸ್ಕೊಂಬಿಡೋಣ್ರಿ. ಈ ರೀತಿ ಸಾಫ್ಟಾಗಿನ ಬಂದೈತಿ. ಆದಷ್ಟು 5 ಸೀಟಿನ ಮಾಡಿಸ್ಕೋಬೇಕಾಕತಿ. ಈಗಿನ ನೀಟಾಗಿ ಮುಗಿಸ್ಕೊಂಬಿಡೋಣ, ಸಾಫ್ಟ್ ಮಾಡ್ಕೊಂಬಿಡೋಣ್ರಿ. ಈಗ ನೋಡ್ರಿ, 1/4 ಚಮಚ ಅರ್ಶಿನ ಹಾಕ್ಕೊಂಡು ಈಗ ಕೆಂಪು ಖಾರದ ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ. 1/4 ಚಮಚ ಅರ್ಶಿನ ಆದಮೇಲೆ 1 ಚಮಚ ಕೆಂಪು ಖಾರದ ಪೌಡ್ರ್ ಹಾಕ್ಕೊಂಡು ಈ ಸೋಡಾ ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ. 1/4 ಚಮಚ ಆಗುವಷ್ಟು ಸೋಡಾ ಹಾಕ್ಕೊಂಡೆ, ಅಡುಗೆ ಸೋಡಾ ಹಾಕ್ಕೊಂಡು ನಾನು. ಕುಕ್ಕಿಂಗ್ ಸೋಡಾ ಇರ್ತೈತಲ್ಲ, ಅದನ್ನು ಹಾಕ್ಕೊಂಡು ನಾನು ಅಡುಗೆ ಸೋಡಾ ಹಾಕ್ಕೊಂಡು 1/4 ಚಮಚ ಅರ್ಶಿನ ಹಾಕ್ಕೊಂಡು 1 ಚಮಚ ಕೆಂಪು ಖಾರದ ಪೌಡ್ರ್ ಹಾಕ್ಕೊಂಡು 1/4 ಚಮಚ ಆಗುವಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ನೋಡ್ರಿ. ಈಗ ಎಲ್ಲ ಹಾಕಿದ ಮೇಲೆ ನೀಟಾಗಿ ಇದನ್ನು ಮುಗಿಸ್ಕೊಂಬಿಡೋಣ್ರಿ. ಎಷ್ಟು ಚಲೋ ತಂಗ ಸಾಫ್ಟ್ ಮಾಡ್ತಲ್ಲ ಅಷ್ಟು ಪಳ್ಳಾಗಿನ ಬರ್ತಾವ್ರಿ Kurkure. ಇವಾಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂತೇನೆ ನಾನು. ಆಗನು ಸ್ವಲ್ಪ ಹಾಕ್ಕೊಂಡೇನಿ, ಈಗ ನೋಡ್ಕೊಂಡು ಉಪ್ಪನ್ನು ಹಾಕ್ಕೋಬೇಕಾಕೈತಿ. ಭಾಳ ಉಪ್ಪನ್ನು ಆಗ್ಬಿಟ್ರೆ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ. ಈಗಿನ ಚಲೋ ತಂಗ ಮುಗಿಸ್ಕೊಂಡಿದ್ದಾಯ್ತು. ಈ ಸೈಡಿಗೆ ಇಟ್ಕೊಂಬಿಡೋಣ್ರಿ ಸ್ವಲ್ಪ ಆರಾಕದ್ನ. ಈಗ ಒಂದು ತಾಟ್ ತೊಗೊಂಡೇನಿ. ತಾಟ್ ತೊಗೊಂಡು ಅದಕ್ಕೆ ಎಣ್ಣೆ ಹಚ್ಚಿ ಈ ರೀತಿ ಸವರ್ಕೊಂಡು ಇಟ್ಕೊಂಬಿಡೋಣ್ರಿ. ನೀವು ಪ್ಲಾಸ್ಟಿಕ್ ಹಾಳಿನಾರ ತೊಗೊಂಡು ಅದಕ್ಕೂ ಕೂಡ ಎಣ್ಣೆ ಸವರ್ಕೊಂಡು ಅದ್ರ ಮೇಲೇನೂ ಕೂಡ ನೀವು ಕುರ್ಕುರಿನ ಈ ರೀತಿ ಹಾಕ್ಬೋದು ನೋಡ್ರಿ. ನಾ ಇಲ್ಲಿ ತಾಟಿನೊಳಗೆ ಹಾಕೊಂಬಿಡ್ತೇನೆ. ಈಗ ಒಂದು ಎಣ್ಣೆ ಕವರ್ ತೊಗೊಂಡೆ ನೋಡ್ರಿ. ಈಗ ಎಣ್ಣೆ ಕವರ್ ತೊಗೊಂಡು ಅದಕ್ಕೆ ನಾವೇನು ರೆಡಿ ಮಾಡ್ಕೊಂಡಿದ್ದಲ್ಲ ಅನ್ನನ ಹಾಕ್ಕೊಂಬಿಡ್ತೇನೆ ರೀ. ನಾಗ ಅನ್ನ ಹಾಕ್ಕೊಂಡು ಇದನ್ನ ನೀಟಾಗಿ ಎಷ್ಟು ಹಿಡಿತೈತಲ್ಲ ಅಷ್ಟು ಹಾಕ್ಕೊಂಬಿಡ್ತೇನೆ ರೀ. ಅನ್ನನ ಹಾಕ್ಕೊಂಡು ಇದನ್ನ ಕವರ್ ಮಾಡ್ಕೊಂಬಿಡ್ತೇನೆ ರೀ ಇದನ್ನ. ಈಗ ನೋಡ್ರಿ, ಒಂದು ರಬ್ಬರ್ ಹಾಕ್ಕೊಂಡು ಅದು ನೀಟಾಗನ ಕವರ್ ಮಾಡ್ಕೊಂಡು ಈಗ ನಮ್ಗೆ ಯಾವ ಸೈಜಿನಾಗ ಬೇಕಲ್ಲ ಅದು ಆ ಸೈಜಿನಾಗ ಈ ರೀತಿ ತುದಿಯನ್ನು ಕಟ್ ಮಾಡ್ಕೊಂಬಿಡ್ತೇನೆ ನೋಡ್ರಿ. ಮಾಡಿಕೊಂಡು ಈಗ ತಾಟಿಗೆನ ಎಣ್ಣೆ ಹಚ್ಕೊಂಡೇವಲ್ಲ, ಈಗ ನೀಟಾಗಿ ಕುರ್ಕುರಿನ ಈ ರೀತಿ ನಾವು ಹಾಕ್ಕೊತ ಹೋಗ್ಬಿಡೋಣ. ಈ ರೀತಿ ತಾಟಿನ ತುಂಬನ ನೀವು ಪ್ಲಾಸ್ಟಿಕ್ ಹಾಳಿ ತೊಗೊಂಡು ಅದಕ್ಕೂ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೂಡ ಅದು ಪ್ಲಾಸ್ಟಿಕ್ ಹಾಳಿ ಮ್ಯಾಗ ಕೂಡ ಇದೇ ರೀತಿನ ಹಾಕ್ಕೊಂಡು ಇದನ್ನ ಮಾಡ್ಕೋಬೋದು ನೋಡ್ರಿ ಕುರ್ಕುರಿನ. ಈಗ Kurkure ಹಾಕಿದ ಮೇಲೆ ಇದನ್ನು ಒಂದು 3 ದಿನ ಇದನ್ನ ನೀಟಾಗಿ ಬಿಸಿಲಾಗ ಒಣಗಿಸ್ಬೇಕಾಕತ್ ನೋಡ್ರಿ. ಈಗ ಬ್ಯಾಸಿಗೆ ಆಗಿರೋದ್ರಿಂದ ಈ ಒಂದು Kurkure ರೆಸಿಪಿನ, HomeMade Kurkure ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಬಿಸಿಲಾಗ ಒಂದು 3 ದಿನ ಇದು ಒಣಗಬೇಕು ನೋಡ್ರಿ. ಇದು ಅಂದ್ರನ ನೀಟಾಗಿ ಬರ್ತಾವೆ Kurkure. ಕರೆಕ್ಟ್ 3 ದಿನನ ಒಣಗಿಸ್ಬೇಕಾಕತಿ. ಚಲೋ ಸುಡು ಬಿಸಿಲ್ನಾಗನ ಇದನ್ನ ಒಣಗಿಸ್ಬೇಕಾಕೈತಿ ನೋಡ್ರಿ. ಈಗ ನೋಡ್ರಿ, ತಾಟಿಗೆ ಹಾಕ್ಕೊಂಡಿದ್ದಾಯ್ತು. ಒಂದು 2ರಿಂದ 3 ತಾಟಿಗೆ ಹಾಕೊಂಡು ನಾನು ಒಂದು ಬಟ್ಲ ರೇಷನ್ ಅಕ್ಕಿ ಇಷ್ಟೊಂದು Kurkure ರೆಡಿಯಾಗಿ ಬಂದಾವೆ ನೋಡ್ರಿ. ಈಗ ಇದು ನೋಡ್ರಿ, ಇನ್ನೊಂದು ತಾಟಿಗೆ ಕೂಡ ಹಾಕೊಂಡು ನಾನು. ಈಗ ಇಷ್ಟು ಕೊಂಡ ಬಂದಾವು. ಒಂದು ಬಟ್ಲ ಅಕ್ಕಿಗೆ ಇಷ್ಟೊಂದು Kurkure ರೆಡಿಯಾಗಿ ಬಂದ ನೋಡ್ರಿ. ಈಗ ಇದನ್ನ ಬಿಸಿಲಾಗಿಟ್ಟು ಬಿಡೋಣ್ರಿ. ಬಿಸಿಲಾಗಿಟ್ಟು ಒಂದು 3 ದಿನ ಇದನ್ನ ಬಿಡ್ಲಾರ್ದಂಗನ ಇದನ್ನ ಒಣಗಿಸ್ಕೊಂಬಿಡೋಣ. ಎಷ್ಟು ಚಲೋ ತಂಗ ಒಣಗಿಸ್ಕೊಂತೆಲ್ಲ ಇದನ್ನ ವರ್ಷಾನುಗಟ್ಲೆ ನಾವು ಇಟ್ಕೊಂಡು ಈ Kurkure ರೆಸಿಪಿನ ನಾವು ಟೇಸ್ಟ್ ಮಾಡ್ಬೋದು ನೋಡ್ರಿ. ಆದ್ರೆ ಚಲೋ ತಂಗ ಒಣಗಿಸ್ಕೊಂಡು ರೆಡಿ ಮಾಡ್ಕೋಬೇಕು ನೋಡ್ರಿ. 3 ದಿನ ಕಂಟಿನ್ಯೂ, 4 ದಿನ ಒಣಗಿಸ್ಕೊಂಡ್ರು ನಡಿತೈತಿ. ಆದ್ರೆ ಕಂಟಿನ್ಯೂ 3 ದಿನ ನಾವು ಒಣಗಿಸಬೇಕಾಗತ್ತೆ ನೋಡ್ರಿ.
ಈಗ ನೋಡ್ರಿ, ನೀಟಾಗಿ 3 ದಿನ ಒಣಗಿಸ್ಕೊಂಡಿದ್ದು ಆಗೈತಿ. ಇಷ್ಟೊಂದು ಬಂದಾವ ನೋಡ್ರಿ. ನಾವು ಒಣಗಿಸಿದಂಥ ಕುರ್ಕುರೆ ಇಷ್ಟು ಒಂದು ಬಟ್ಲಿಗೆ ಇಷ್ಟೊಂದು ರೆಡಿಯಾಗಿ ಬಂದಾವ ನೋಡ್ರಿ. ಈಗ ನೋಡ್ರಿ, ಇದು ಒಂದು ಕಟ್ ಮಾಡೋ ಕೂಡ ತೋರಿಸ್ತೀನಿ ಯಾವ ರೀತಿ ಬಂದಾವಂತಂದು. ಈಗ ಇದನ್ನ ಕರ್ಕೊಂಡು ಬಿಡೋಣ್ರಿ ಎಣ್ಣೆ ಒಳಗೆ. ಆದ್ರೆ ಎಣ್ಣೆ ಇದನ್ನ ಕರಿಬೇಕಾದ್ರೆ ಎಣ್ಣೆ ಭಾಳ ಕಾದಿರ್ಬೇಕು ನೋಡ್ರಿ. ಸ್ವಲ್ಪ ಕಾದ್ರೆ ಇವು ಚಲೋ ತಂಗ ಅರಳಿ ಬರೋದಿಲ್ಲ ರೀ, ಇವು ಅಲ್ಲೇನ ಇದು ಆಗ್ಬಿಡ್ತಾವು. ಚಲೋ ತಂಗ ಅರಳಿ ಬರ್ಬೇಕಂತಂದ್ರೆ ಎಣ್ಣೆ ಆದಷ್ಟು ಚಲೋ ತಂಗ ಕಾದಿರ್ಬೇಕು ರೀ. ಹೊಗೆ ಬರ್ಬೇಕು ನೋಡ್ರಿ. ಆ ರೀತಿ ಕಾದಾಗನೇ ಇವು ನೀಟಾಗಿ ಈ ರೀತಿ ಅರಳ್ಕೊಂಡು ಬರ್ತಾವೆ ನೋಡ್ರಿ. ತೋರ್ಸಾಕುಂತೇನಲ್ಲ, ಎಣ್ಣೆ ಚಲೋ ತಂಗ ಕಾದೈತಿ. ಈ ರೀತಿ ಕಾದ್ಮ್ಯಾಗ ನಾವು ಈ ಒಂದು Kurkure ಹಾಕಿ ಕರ್ಕೋಬೇಕಾಗತ್ತೆ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಬಂದಾವ ಈಗ ಹೋಮ್ ಮಾಡೋದಂಥ Kurkure. ಈಗ ಒಂದು ಬ್ಯಾಚನ್ನು ಕರ್ಕೊಂಡು ನಾ ತೋರಿಸಿದ್ ನಾನು. ಈ ರೀತಿ ಎಷ್ಟು ನೋಡಾಕನ ಎಷ್ಟು ಚಲೋ ತಂಗೆ ಬಂದಾವ ನೋಡ್ರಿ. ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಈಗ ನೋಡ್ರಿ, ಇನ್ನೊಂದು ಬ್ಯಾಚ್ ಹಾಕೊಂತೇನೆ ನಾನು. ಈಗ ಚಲೋ ತಂಗೆ ಎಣ್ಣೆ ಕಾದೈತಿಲ್ಲ, ಹೆಂಗೆ ಬರ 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 ಬರ್ತಾವೆ ನೋಡ್ರಿ ಅವು ಮೇಲ್ಗಡೆ ಅರಳ್ಕೊಂಡು. ಈಗ ನೋಡ್ರಿ, ಆಯ್ತು. ಇವಾಗ ಇನ್ನೊಂದು ಬ್ಯಾಚನ್ನು ಕೂಡ ನಾನು ಹಾಕ್ಕೊಂಡಿದ್ದು ತೋರಿಸಿದ್ನಿ. ಹೆಂಗೆ ಮೇಲ್ಗಡೆ ಹೆಂಗೆ ಅರಳ್ಕೊಂಡು ಬರ್ತಾವೆ ನೋಡ್ರಿ. ನೋಡಿದ್ರೆ ತಿನ್ಬೇಕು ಅನ್ನಿಸ್ತೈತಿ. ಮತ್ತು ಬಾಯಾಗೂ ಕೂಡ ಸೇಮ್ ಟೇಸ್ಟ್ ಹೊರಗಡೆ ಯಾವ ರೀತಿ ಸಿಗ್ತಾಯಿಲ್ಲ Kurkure, ಅದೇ ರೀತಿನ ಟೇಸ್ಟ್ ಬರ್ತಾವೆ ನೋಡ್ರಿ. ಇದಕ್ಕೆ ನೀವು ಇನ್ನೊಂದಿಷ್ಟು ಖಾರ, ಉಪ್ಪು ಮತ್ತು ಚಾಟ್ ಪೌಡ್ರ್ ಹಾಕ್ಕೊಂಡು ಕೂಡ ಆಮೇಲೆ ತಿನ್ಬೋದು. ಇಲ್ಲಿ ಬ್ಯಾಡ ಅಂತಂದ್ರು ಇದಕ್ಕೆ ಉಪ್ಪು ಮತ್ತು ಖಾರ ಹಾಕಿದ್ರಿಂದ ಹಿಂಗೂ ಕೂಡ ನೀವು ತಿನ್ಬೋದು ನೋಡ್ರಿ. ಈಗ ನೋಡ್ರಿ, ಇನ್ನೊಂದು ಬ್ಯಾಚನ್ನು ಕೂಡ ಕರ್ಕೊಂಡು ನಾನು ತೋರ್ಸಾಕೊಂತೀನಿ. ಈಗ ಈ ರೀತಿ ಬಂದವು ಸೂಪರ್ ಆದಂಥ HomeMade Kurkure ಈ ರೀತಿ ರೆಡಿಯಾಗಿ ಬಂದವು ನೋಡ್ರಿ. ಭಾಳ ಈಜಿನ ಹೌದು, ಯಾರು ಬೇಕಾದ್ರೂ ಕೂಡ ಇದನ್ನು ಮಾಡಿಕೊಂಡು ತಿನ್ಬೋದು ನೋಡ್ರಿ. ಈಜಿ ಮೆಥಡ್ನಾಗನ ಐತಿ ಇದು. ಮನ್ಯಾಗ ಯಾರಿಗೂ ಕೂಡ ಇದೇನು ಭಾಳ ಈಜಿ ಐತಿ, ಎಲ್ಲರೂ ಕೂಡ ಇದನ್ನ ಮಾಡಿಕೊಂಡು ತಿನ್ಬೋದು ನೋಡ್ರಿ. ಅಷ್ಟು ಸೂಪರ್ ಆದಂಥ ಬರ್ತೈತಿ ಮತ್ತು ಈಜಿನೂ ಕೂಡ ಇದು. ಒಂದು 3 ದಿನ ಒಣಗಿಸಿ ಬಿಟ್ರಂತೂ ಲಘುನ ರೆಡಿಯಾಗಿ ಬರ್ತಾವೆ ನೋಡ್ರಿ. ವರ್ಷಾನುಗಟ್ಲೆ ಇಟ್ಟರೂ ಕೂಡ ಇದು ಕೆಡೋದನ್ನೇ ಇಲ್ಲ. ನಮಗೆ ಯಾವಾಗರ Kurkure ತಿನ್ನಬೇಕು ಅನಿಸಿದ್ರೆ ಈ ಒಂದು Kurkure ನಾವು ಈ ರೀತಿ ಕರ್ಕೊಂಡು ಮನ್ಯಾಗ ಒಂದಿಟ್ಟು ಖಾರ ಚಾಟ್ ಪೌಡ್ರ್ ಹಾಕ್ಕೊಂಡು ತಿನ್ಬೇಕು, ಎಷ್ಟು ಟೇಸ್ಟಿಯಾಗಿನ ಬರ್ತಾವೆ ನೋಡ್ರಿ ಇವು. ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಅಷ್ಟು ಸೂಪರಾಗಿನ ಬಂದವು. ಈ ರೀತಿ ಬಂದಾವ ನೋಡ್ರಿ. ಹೋಮ್ ಮೇಡ್ ಆದಂಥ Kurkure Recipe ರೆಡಿಯಾಗಿ ಬಂದು ನೋಡ್ರಿ. ಈ ಒಂದು HomeMade Kurkure Recipe ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿಬಿಡ್ರಿ, ಆದಷ್ಟು ಶೇರ್ ಮಾಡಿರಿ. ಈಗ ನೋಡ್ರಿ, ಈಗ ಕರ್ಕೊಂಡಿದ್ದ ಆಯಿತು. ಒಂದು ಬಟ್ಲಿಗೆ ನಾ ಸ್ವಲ್ಪನ ತೊಗೊಂಡೇನ್ರಿ, ಇನ್ನೂ ಎಷ್ಟೋ ಕೊಂಡು ಉಳ್ಕೊಂಡವು ಅವು. ಈಗ ಕರಿದ ಮ್ಯಾಗಲೂ ಕೂಡ ಎಷ್ಟು ಪಳ್ಳಾಗಿನ ಬಂದವರು. ಇಷ್ಟು ಮುರಿದು ಬಿಟ್ರೆ ಎಷ್ಟು ಪಳ್ಳಂತ ಮುರಿತಾವೆ ನೋಡ್ರಿ. ಅಷ್ಟು ಬಾಯಾಗಿಟ್ರೆ ಕರಗುವಷ್ಟನ್ನ ಇವು ಸೂಪರಾಗಿ ಬಂದಾವ ನೋಡ್ರಿ. ಒಮ್ಮೆ ಟ್ರೈ ಮಾಡಿ ನೋಡ್ರಿ ನಾ ಈ ಒಂದು Kurkure ರೆಸಿಪಿನ. ಹಾಗೆಯೇ ನಂದೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ, ಧನ್ಯವಾದ.